Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ. ಸಿರಿಧಾನ್ಯಗಳ ಬಗ್ಗೆ ಮಾಹಿತಿ ನೀಡುತ್ತಾರೆ ಡಾಕ್ಟರ್ ಚಂದ್ರಿಕಾ ವಿ.
ಸಿರಿಧಾನ್ಯಗಳ ಪರಿಚಯ ಹಾಗೂ ಸಕ್ಕರೆ ಕಾಯಿಲೆ ಇರುವವರು ಸಿರಿಧಾನ್ಯಗಳನ್ನು ಉಪಯೋಗಿಸುವಾಗ ಪಾಲಿಸಬೇಕಾದ ಕೆಲವು ನಿಯಮಗಳು. ಆಹಾರ ನಮ್ಮ ದೇಹಕ್ಕೆ ಪೋಷಣೆ ಕೊಡುವ ವಸ್ತು. ಸರಿಯಾದ ಪ್ರಮಾಣದಲ್ಲಿ ಹಾಗೂ ಸರಿಯಾದ ನಿಯಮಗಳನ್ನು ಪಾಲಿಸಿ ಸೇವಿಸಿದ್ದಲ್ಲಿ ಅದು ದೇಹಕ್ಕೆ ಉಪಾಯಕಾರಿಯಾಗಿ ಪರಿಣಮಿಸುತ್ತದೆ. ಆದರೆ ಇದರಲ್ಲಿ ವ್ಯತ್ಯಾಸ ಕಂಡು ಬಂದಲ್ಲಿ ನಮ್ಮ ಶರೀರದಲ್ಲಿ ಅತಿ ಶೀಘ್ರವಾಗಿ ರೋಗಗಳು ಬರುವುದಕ್ಕೆ ಕಾರಣವಾಗುತ್ತದೆ. ಸಕ್ಕರೆ ಕಾಯಿಲೆ ಇರುವವರು ತಮ್ಮ ಊಟದ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಬೇಕು. ನಾವು ತಿನ್ನುವ ಆಹಾರವು ಜೀರ್ಣಗೊಂಡು ಸಕ್ಕರೆಯಾಗಿ ನಮ್ಮ ರಕ್ತವನ್ನು ಸೇರಿ ಪ್ರಾಕೃತಿಕವಾಗಿ ಈ ಸಕ್ಕರೆಯ ಅಂಶವು ಮಾಂಸಖಂಡಗಳನ್ನು ಸೇರಿ ಶಕ್ತಿಯಾಗಿ ಪರಿವರ್ತನೆಗೊಳ್ಳಬೇಕು. ಆದರೆ ಸಕ್ಕರೆ ಕಾಯಿಲೆ ಇರುವವರಲ್ಲಿ ಈ ರೀತಿ ಆಗದೆ ಅದು ರಕ್ತದಲ್ಲೇ ಉಳಿದು ಬಿಡುತ್ತದೆ. ಆದ್ದರಿಂದ ಪ್ರಮೇಹ ಇರುವವರು ತಮ್ಮ ಊಟದಲ್ಲಿ ಏನಿದೆ ಎಂಬುದರ ಬಗ್ಗೆ ಅತಿ ಹೆಚ್ಚು ಗಮನ ಕೊಡಬೇಕು. ಸಿರಿಧಾನ್ಯಗಳು ನಮಗೆ ಹೊಸದ್ದೇನೂ ಅಲ್ಲ. ಅದರ ಉಲ್ಲೇಖಗಳು ಬಹಳ ಹಿಂದಿನ ವರ್ಷದಿಂದಲೇ ಕಿರುಧಾನ್ಯಗಳು ಎಂಬ ಹೆಸರಿನಲ್ಲಿ ಕಂಡುಬರುತ್ತವೆ. ಇವುಗಳಲ್ಲಿ 8 ವಿಧ: ನವಣೆ, ಸಾಮೆ, ಊದಲು, ಹಾರಕ, ಬರಗು, ಸಜ್ಜೆ, ರಾಗಿ ಹಾಗೂ ಜೋಳ. ಇವುಗಳಲ್ಲಿ ರಾಗಿ, ಸಜ್ಜೆ ಹಾಗೂ ಜೋಳ ಪ್ರಮುಖವಾಗಿ ಉಪಯೋಗದಲ್ಲಿ ಕಂಡುಬರುತ್ತವೆ. ಆದರೆ ಇವುಗಳಲ್ಲಿನ ಸಕ್ಕರೆ ಅಂಶವು ಅಕ್ಕಿಯಷ್ಟೇ ಇರುತ್ತದೆ. ನವಣೆ, ಸಾಮೆ, ಊದಲು, ಹಾರಕ ಇವುಗಳಲ್ಲಿ ಕಂಡುಬರುವ ಸಕ್ಕರೆಯ ಅಂಶದ ಪ್ರಮಾಣವು ಕಡಿಮೆ ಇದ್ದು ಅದರಲ್ಲಿ ನಾರಿನ ಅಂಶ ಹೆಚ್ಚಿರುವುದರಿಂದ ಇವುಗಳ ಉಪಯೋಗವು ಎಲ್ಲ ಸಂತರ್ಪಣಜನ್ಯ ರೋಗಗಳಿಗೆ ಅತ್ಯವಶ್ಯಕ. ಸಿರಿಧಾನ್ಯಗಳನ್ನು ಬಳಸುವಾಗ ಕೆಲವು ವಿಷಯಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಇದನ್ನು ಯಾವ ರೀತಿ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ದಿನದಲ್ಲಿ ಎಷ್ಟು ಬಾರಿ ಸಿರಿಧಾನ್ಯಗಳನ್ನು ಸೇವಿಸಬಹುದು, ಉಪಯೋಗಿಸುವಾಗ ಪಾಲಿಸಬೇಕಾದಂತಹ ಕ್ರಮಗಳು ಯಾವುವು, ಎಲ್ಲ ಪ್ರಮೇಹ ರೋಗಗಳು ಬಳಸಬಹುದೇ, ಸರಿಯಾಗಿ ಬಳಸಿದ್ದಲ್ಲಿ ಆಗುವ ಉಪಯೋಗಗಳೇನು ಹಾಗೂ ಸರಿಯಾಗಿ ಬಳಸದಿದ್ದಲ್ಲಿ ಆಗುವ ಅಡ್ಡ ಪರಿಣಾಮಗಳೇನು ಎಂಬುದರ ಕುರಿತು ತಿಳಿಯಬೇಕು. ಮೊದಲಿಗೆ ಯಾವ ರೀತಿ ಬಳಸಬೇಕು? ಅಕ್ಕಿಯ ಮೇಲೆ ಭತ್ತ ಇರುವಂತೆ ಈ ಧಾನ್ಯದ ಮೇಲೂ ಹೊಟ್ಟು ಇರುತ್ತದೆ. ಈ ಹೊಟ್ಟು ನಮ್ಮ ಹೊಟ್ಟೆಯಲ್ಲಿ ಜೀರ್ಣವಾಗದಂತಹ ಪದಾರ್ಥ. ಈ ಕಾರಣದಿಂದಾಗಿ ಸರಿಯಾಗಿ ಗಿರಣಿಗೆ ಹಾಕಿ ಹೊಟ್ಟು ತೆಗೆದಿರುವ ಧಾನ್ಯಗಳನ್ನು ಮಾತ್ರ ಉಪಯೋಗಿಸಬೇಕು. ಹಾಗೆಯೇ ಇವುಗಳನ್ನು ಕನಿಷ್ಠ 2 ರಿಂದ 3 ಗಂಟೆಯ ಕಾಲ ನೆನೆ ಹಾಕಿ ನಂತರ ಉಪಯೋಗಿಸಬೇಕು. ಇದರಲ್ಲಿರುವ ರಾಸಾಯನಿಕ ಅಂಶವು ನೆನೆ ಹಾಕುವುದರಿಂದ ಕಡಿಮೆಯಾಗುತ್ತದೆ. ಹಾಗೆಯೇ ಇದರಲ್ಲಿರುವ ಪೋಷಕಾಂಶಗಳು ಸುಲಭವಾಗಿ ನಮ್ಮ ದೇಹಕ್ಕೆ ತಲುಪುತ್ತವೆ. ಎಷ್ಟು ಪ್ರಮಾಣದಲ್ಲಿ ಸಿರಿಧಾನ್ಯಗಳನ್ನು ಬಳಸಬೇಕು? ಅಕ್ಕಿಯ ಪ್ರಮಾಣದಲ್ಲಿ ಅರ್ಧದಷ್ಟು ಭಾಗ ಉಪಯೋಗಿಸಿದರೆ ಸಾಕು. ಉದಾಹರಣೆಗೆ, ನೀವು 1 ಕಪ್ ಅನ್ನ ತಿನ್ನುತ್ತೀರಿ ಎಂದರೆ ಅರ್ಧ ಕಪ್ ಸಿರಿಧಾನ್ಯ ಸೇವಿಸಿದರೆ ಸಾಕು.
ದಿನದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿಯಷ್ಟೇ ಈ ಧಾನ್ಯಗಳನ್ನು ಸೇವಿಸಬೇಕು. ಹಾಗೆಯೇ ಒಂದೇ ರೀತಿಯಾದ ಧಾನ್ಯವನ್ನು ಹೆಚ್ಚು ಕಾಲ ಸೇವಿಸಬಾರದು. ಒಂದು ತಿಂಗಳು ನವಣೆ ಸೇವಿಸಿದ್ದಲ್ಲಿ ಇನ್ನೊಂದು ತಿಂಗಳು ಸಾಮೆ, ಹೀಗೆ ಬದಲಿಸುತ್ತಿರಬೇಕು. ಸಿರಿಧಾನ್ಯಗಳನ್ನು ಕುಕ್ಕರ್ನಲ್ಲಿ ಇಟ್ಟು ಬೇಯಿಸಬಾರದು, ಬಸಿದು ತಿನ್ನಬೇಕು. ಹಾಗೆಯೇ ತಿನ್ನುವಾಗ ತುಪ್ಪ ಸೇರಿಸಿಕೊಂಡು ತಿನ್ನಬೇಕು. ಇದರೊಟ್ಟಿಗೆ ಸೇವಿಸುವ ತರಕಾರಿಗಳ ಪ್ರಮಾಣ ಸರಿಯಾಗಿರಬೇಕು. ಇವುಗಳನ್ನು ಪ್ರಮೇಹಿಗಳು ಗಂಜಿಯ ರೂಪದಲ್ಲಷ್ಟೇ ಸೇವಿಸುವುದು ಸರಿಯಲ್ಲ. ಎಲ್ಲಾ ಪ್ರಮೇಹಿಗಳು ಬಳಸಬಹುದೇ? ಇಲ್ಲ. ಯಾರ ತೂಕ ಹೆಚ್ಚಿದೆಯೋ, ಯಾರಿಗೆ ಮಲಬದ್ಧತೆಯ ತೊಂದರೆ ಇಲ್ಲವೋ ಅವರು ಸೇವಿಸಬಹುದು. ಆದರೆ ಮಲಬದ್ಧತೆ ಇದ್ದವರು, ತೂಕ ಇಳಿಯುತ್ತಿರುವವರು ವೈದ್ಯರ ಸಲಹೆಯ ನಂತರವೇ ಸೇವಿಸಬೇಕು. ಈ ಸಿರಿಧಾನ್ಯಗಳನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ಸೇವಿಸಿದ್ದಲ್ಲಿ ಎದೆಯುರಿ, ಹುಳಿತೇಗು, ಹೊಟ್ಟೆ ಉಬ್ಬರಿಸುವುದು, ಮಲಬದ್ಧತೆ ಮುಂತಾದ ಲಕ್ಷಣಗಳು ಕಂಡುಬರುತ್ತವೆ. ಆದ್ದರಿಂದ ಸಿರಿಧಾನ್ಯಗಳು ಉಪಯೋಗಿಸುವಾಗ ಗಮನಹರಿಸುವುದು ಅತ್ಯವಶ್ಯಕ. ಸಿರಿಧಾನ್ಯದ ಉಪಯೋಗದಿಂದ ತೂಕ ಇಳಿಯುವುದು ಸಹಜ. ಆದ್ದರಿಂದ ಹೆಚ್ಚು ಪ್ರಮಾಣದಲ್ಲಿ ದೇಹಕ್ಕೆ ಒಳ್ಳೆಯದಲ್ಲ. ಈ ರೀತಿ ನಿಯಮಗಳನ್ನು ಪಾಲಿಸುತ್ತಾ ಸಿರಿಧಾನ್ಯಗಳನ್ನು ಸೇವಿಸಿದ್ದಲ್ಲಿ ಸಕ್ಕರೆ ಕಾಯಿಲೆ ಇರುವವರಿಗೆ ಅದು ಅತಿ ಹೆಚ್ಚು ಲಾಭಕಾರಿಯಾಗಿ ಪರಿಣಮಿಸುತ್ತದೆ.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾ ಚಂದ್ರಿಕಾ ವಿ, ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯ, ಮೈಸೂರು. ಈ ಕಾರ್ಯಕ್ರಮದ ಮುಂದುವರೆದ ಭಾಗ ಮುಂದಿನ ಆಯುಷ್ವಾಣಿಯಲ್ಲಿ. ಪ್ರಸ್ತುತಿ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.